ಹಲೋ ಹಾಯ್ ಫ್ರೆಂಡ್ಸ್, ಯಾನಿನಿ mixed_vegitable_gravy ಮಲ್ತೊಂದುಲ್ಲೆ. ಮಸ್ತ್ ಇಂಗ್ರೀಡಿಯೆಂಟ್ಸ್ ಇಜ್ಜಿ, ಕಡಿಮೆ ಇಂಗ್ರೀಡಿಯೆಂಟ್ಸ್. ನೆಕ್ ಅರ್ಧ ಕೆಜಿ ಬೀನ್ಸ್, ಒಂಜಿ ಕ್ಯಾರೆಟ್, 5 ಬಟಾಟೆ ದೆತೊಂದೆ. ಬೀನ್ಸನ್ ಕಟ್ ಮಲ್ತುದು ನೀರುಡ್ ಪಾಡ್ದೆ. ಐಬಕ ಬಟಾಟೆಲ ಕ್ಯಾರೆಟ್ನ್ಲ ಕಟ್ ಮಲ್ತುದು ನೀರುಡ್ ಪಾಡ್ದೆ ದೆಕ್ಕೊಡು. ಉಂದು ಮೂಜಿ ತರಕಾರಿನ್ಲ ಕುಕ್ಕರ್ಡ್ ಒಂಜಿ ವಿಸಿಲ್ ಹಾಕೊಡು. ಐಬಕ ಒಂದು ಗ್ರೇವಿ ಮಲ್ಪೆರೆ ಇಂಗ್ರೀಡಿಯೆಂಟ್ಸ್: ಕೊತ್ತಂಬರಿ 5 ಚಮಚ, ಮೆಂತೆ, ಸಾಸಿವೆ, ಬೊಕ ಕೆಂಪು ಮುಂಚಿ ಎನ್ಮೊರ್ದು ಒರ್ಂಬ. ನೆಟ್ಟೆ ಯಾನ್ ಜೀರಿಗೆ ಬೊಕ್ಕ ಆ್ಯಡ್ ಮಲ್ತೊಂದುಲ್ಲೆ. ಐಬಕ ನೀರುಳ್ಳಿ, ಬೇಸೊಪ್ಪು, ಜೀರಿಗೆ, ಬ್ಲ್ಯಾಕ್ ಪೆಪ್ಪರ್, ಬೊಳ್ಳುಳ್ಳಿ ಒಂಜಿ ಎನ್ಮ ಎಸಲ್ ದೆತೊಂದೆ. ಒಂದು ಡಿಫ್ರೆಂಟ್ ಗ್ರೇವಿ ಒಂಜಿ. ಯಾನ್ ನೆಟ್ ಜೀರಿಗೆ ನೀರುಳ್ಳಿ ಪೂರ ಪೊತ್ಪುನಗ ಪಾಡೊಂದುಲ್ಲೆ. ಐಬಕ ಒಂತೆ ತಾರಾಯಿ ಒಂಜಿ ಒಂಜಿ ಕಪ್ಪುದಾತ್. ಉಂದು ಮಸಾಲ ಪದಾರ್ಥನ್ ಪೂರ ಫ್ರೈ ಮಲ್ಪೊಡು ಒಂಜಿ 2 ನಿಮಿಷ. ಐಬಕ ನೀರುಳ್ಳಿ, ಬೇಸೊಪ್ಪು, ಬೆಳ್ಳುಳ್ಳಿ ಪೊತ್ಪುನಗ ಬ್ಲ್ಯಾಕ್ ಪೆಪ್ಪರ್ ಬೊಕ ಜೀರಿಗೆ ಪಾಡೊಡು. ಜೀರಿಗೆ ದಾಯೆ ಪಾಡೊಡು ಪಂಡ ಒಂಜಿ ಡಿಫ್ರೆಂಟ್ ಟೇಸ್ಟ್ ಕೊರ್ಪುಂಡು ಗ್ರೇವಿಗ್. ನಿಕುಲೊರ ಮಲ್ತ್ ತೂಲೆ. ಜೀರಿಗೆನ ನೀರುಳ್ಳಿ ಪೊತ್ಪುನಗ ಪಾಂಡ ಒಂಜಿ ಡಿಫ್ರೆಂಟ್ ಟೇಸ್ಟ್ ಕೊರ್ಪುಂಡು. ಐಬಕ ಒಂಜಿ ಚಮಚ ಅರಶಿನ, ಒಂತೆ ಪುಳಿ. ಐಬಕ ಉಂದು ಬೇಯ್ಪಾದಿನ ತರಕಾರಿ ಒಂಜಿ ವಿಸಿಲ್ ಹಾಕದೆ. ಉಂದು ಗರಿ ಗರಿ ಆದ್ ರುಬ್ಬುದಿನ ಮಸಾಲೆ. ಐಬಕ ಒಂಜಿ ಬಾಣಲೆಡ್ 2 ಚಮಚ ತಾರದೆಣ್ಣೆ, ಐಕ್ ಸಾಸಿವೆ ಪಾಡೊಡು ಒಗ್ಗರಣೆಗ್. ಐಬಕ ಕರಿಬೇವು, ಐಬಕ ಒಂಜಿ ಅರ್ಧ ನೀರುಳ್ಳಿ ಪಾಡೊಡು. ಬೊಕ 2 ಟೊಮ್ಯಾಟೊ ಯೂಸ್ ಮಲ್ದೆ ಯಾನ್ ಗ್ರೇವಿ ಮಲ್ಪುನಡ್ರೆ ಟೇಸ್ಟ್ ಬರ್ಪುಂಡು ಒಂಜಿ. ಉಂದು ಸೋಕು ಫ್ರೈ ಆವೊಡು ಎಣ್ಣೆಡೆ. ಒಂಜಿ 2 ನಿಮಿಷ ಆಂಡಲ ಫ್ರೈ ಆವಡ್ ಎಣ್ಣೆಡ್. ಇಂಚ ಗ್ರೇವಿ ಮಲ್ತುಂಡ ಒಂಜಿ ಟೇಸ್ಟ್ ಬರ್ಪುಂಡು ಡಿಫ್ರೆಂಟ್ ಆದ್. ಕೆಲವೆರೆ ಮಿಕ್ಸ್ ತರಕಾರಿದ ಕಜಿಪು ಇಷ್ಟ ಆಪುಜಿ, ಇಂಚ ಮಲ್ತ್ ತೂಲೆ ಒರ. ಐಬಕ ನೆಕ್ಕ್ ಕಡೆತಿನ ಮಸಾಲೆ ಪಾಡುವೆ. ಉಂದು ಗ್ರೇವಿ ಮಲ್ಪುನದ ಮಸ್ತ್ ತೆಲ್ಪು ಮಲ್ಪುಜಿ. ಇತ್ತೆ ಪಾಡ್ನ ಮಸಾಲೆನ್ ಒಂತೆ ಎಣ್ಣೆಡ್ ಫ್ರೈ ಮಲ್ಪುವೆ, ಅವು ಮಸ್ತ್ ಲಾಯ್ಕ್ ಆಪುಂಡು.
ಒಂತೆ ನೀರು ಪಾಡುವ ಇತ್ತೆ ನೆಕ್ಕ್. ಉಂದೊಂತೆ ಮಸ್ತ್ ಗಟ್ಟಿ ಉಂಡು. ಐಬೊಕ ನೆಕ್ಕ್ ಒಂತೆ ಒಂಚೂರು ಗರಂ ಮಸಾಲ ಪೊಡಿ ಪಾಡುವೆ. ಗರಂ ಮಸಾಲ ಪೊಡಿಯೇ ಯೂಸ್ ಮಲ್ದೆ ನೆಟ್. ಗ್ರೇವಿ ಪಂಡಿ ಬೊಕ ಒಂಚೂರು ಗರಂ ಮಸಾಲದ ಟೇಸ್ಟ್ ಇತ್ತಂಡ ಲಾಯ್ಕ್ ಆಪುಂಡು. ಯಾನ್ ನೆಕ್ಕ್ ನೀರು ಆ್ಯಡ್ ಮಲ್ದಿಜಿ, ಯಾನ್ ತರಕಾರಿ ಬೇಯ್ಪಾದಿನ ನೀರೇ ಯೂಸ್ ಮಲ್ದೆ. ಕುಕ್ಕರ್ಡ್ ಬೇಯ್ಪಾದಿನ ನೀರನ್ನೇ ಯೂಸ್ ಮಲ್ದೆ ಒಟ್ಟಿಗೆ. ತೊಂದೆ ತೆಲ್ಪಾಂಡ್ ಎಡ್ಡೆ ಕೊದಿ ಬನ್ನಗ ಬೊಕ್ಕ ಬೊಕ್ಕ ಗಟ್ಟಿ ಆಪುಂಡು ಗ್ರೇವಿ ಒಂತೆ. ಇಂಚ ಮಲ್ತು ವರ ತೂಲೆ ಫ್ರೆಂಡ್ಸ್, ಮಸ್ತ್ ಲಾಯ್ಕ್ ಆಪುಂಡು. ಇನ್ನ ಗ್ರೇವಿ ಎಡ್ಡೆ ಕೊದಿ ಬರೊಂದುಂಡು. ಕೆಲವರೆ ಮಿಕ್ಸ್ ತರಕಾರಿ ಇಷ್ಟ ಆಪುಜಿ, ಇಂಚ ಒರ ಮಲ್ತ್ ತೂಲೆ, ಇಷ್ಟ ಮಲ್ತ್ ತಿನ್ಪರ್ ಬೊಕ್ಕ. ಯಾನ್ ಲೋ ಫ್ಲೇಮ್ಡೆ ದೀತೆ. ಯಾನ್ ಮಲ್ದಿನ ಗ್ರೇವಿ ನಿಕ್ಲೆಗ್ ಇಷ್ಟ ಆಂಡ ಪ್ಲೀಸ್ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ. ಗ್ರೇವಿ ರೆಡಿ ಆವೊಂದುಂಡು. ಮಿಕ್ಸ್ ತರಕಾರಿ ಇಂಚ ಮಲ್ಪೊಡು ಕಚ್ಪು ಮಸ್ತ್ ಎಡ್ಡೆ ಆಪುಂಡು. ಗ್ರೇವಿ ರೆಡಿ ಉಂಡು.